ಸರ್ಕಾರಿ ಹುದ್ದೆಗಳ ತಯಾರಿಯನ್ನು ನಡೆಸುತ್ತಿರುವಂತಹ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮ್ಮ ವಾಹಿನಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಗಣಿತದ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿರುವಂತಹ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಒಂದು ಪಾಠದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಧ್ಯಯನ ಮಾಡೋಣಂತೆ. ಈ ಒಂದು ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವ ಸೂತ್ರಗಳನ್ನು ಯಾವ ರೀತಿಯಾಗಿ ನಾವು ನೆನಪಿಟ್ಕೋಬೇಕು ಮತ್ತು ಅವುಗಳನ್ನು ಹೇಗೆ ನಾವು ಟ್ರಿಕ್ ಮುಖಾಂತರ ನೆನಪಿಟ್ಕೋಬೇಕು ಅನ್ನುವ ಒಂದು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮಗೆ ಅನಿಸುತ್ತೆ ಈ ಸೂತ್ರಗಳನ್ನು ತುಂಬ ತುಂಬ ಈಸಿಯಾಗಿ ನಾವು ಬರಿಬಹುದು ಅಂತ. ಸೊ ಆ ಒಂದು ಮಾಹಿತಿಯನ್ನು ಆದಷ್ಟು ಬೇಗನೆ ತಿಳಿಸೋಣಂತೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ಘನ ಅಂದರೆ ಏನು ಮತ್ತು ಈ ಘನದ ಉದಾಹರಣೆಗಳು ಯಾವ್ಯಾವುದು, ಅದಾದ ಮೇಲೆ ಈ ಸೂತ್ರವನ್ನು ಯಾವ ರೀತಿ ನೆನಪಿಡಬೇಕು ಅನ್ನುವ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗಣಿತದ ಹೆಚ್ಚಿನ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಸದಾ ಹಾಕ್ತಾ ಇರ್ತೀವಿ, ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಸೂತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಘನ ಅಂದರೆ ಏನು ಅಂತ ಗೊತ್ತಿರಲಿ. ಸೊ ಘನ ಅಂದರೆ ಮೂರು ಆಯಾಮದ ಆಕೃತಿಗಳಿಗೆ ನಾವು ಘನ ಅಂತೀವಿ. ಮೂರು ಆಯಾಮದ ಆಕೃತಿಗಳಿಗೆ ನಾವು ಘನ ಅಂತೀವಿ. ಸೊ ಈ ಮೂರು ಆಯಾಮಗಳು ಯಾವ್ಯಾವುದು ಅಂದರೆ ಉದ್ದ, ಅಗಲ, ಎತ್ತರ ಅಥವಾ ಆಳ. ಸೊ ನೋಡ್ರಿ, ಉದ್ದ, ಅಗಲ, ಎತ್ತರ, ಆಳ, ಈ ನಾಲ್ಕರಲ್ಲಿ ಯಾವುದಾದ್ರೂ ಮೂರನ್ನ ಆ ಒಂದು ಆಕೃತಿ ಹೊಂದಿದ್ರೆ ಅದಕ್ಕೆ ನಾವು ಘನ ಅಂತ ಕರಿತೀವಿ. ಸೊ ಈ ಘನಕ್ಕೆ ನಾವು 3D ಅಂತ ಕೂಡ, 3D objects ಕೂಡ ಅಂತ ಕರೀತಾರೆ. ಸೊ 3 ಡೈಮೆನ್ಷನಲ್, ಡೈಮೆನ್ಷನಲ್ ಅಂದರೆ ಆಯಾಮ. So 3 dimensional length, breadth and height and also depth. So ಈ ರೀತಿಯಾಗಿ ನಾಲ್ಕು ಒಂದು ಆಯಾಮಗಳಲ್ಲಿ ಯಾವುದಾದ್ರೂ ಮೂರನ್ನ ಆ ಒಂದು ಆಕೃತಿ ಹೊಂದಿದ್ರೆ ಅದಕ್ಕೆ ನಾವು ಘನ ಅಂತ ಕರಿತೀವಿ. ಸಿಂಪಲ್ ಆಗಿದೆ. ಸೊ ಈಗ ಮುಂದಿನದಾಗಿ ಹೋಗೋಣ, ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಸಿಲಿಂಡರ್ ಇದೊಂದು ಪ್ರಮುಖ ಉದಾಹರಣೆಯಾಗಿದೆ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಸಿಲಿಂಡರ್ ಬಗ್ಗೆ ಕೇಳ್ತಾನೆ ಇರ್ತಾನೆ. ಸೊ ಸಿಲಿಂಡರ್ ಆಕೃತಿಯ ಒಂದು ಚಿತ್ರ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದಕ್ಕೆ ನಾವು ಎತ್ತರ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಹೈಟ್ ಅಂತ ಕೂಡ ಕರಿತೀವಿ, ಎಚ್. ಕ್ಲಿಯರ್ ಅಲ್ವಾ? ಸೊ ಇಲ್ಲಿ ನಮಗೆ ಎರಡು ವೃತ್ತಗಳು ಕಾಣ್ತಾ ಇದ್ದಾವೆ, ಕೆಳಗಡೆ ಒಂದು ವೃತ್ತ, ಮೇಲ್ಗಡೆ ಒಂದು ವೃತ್ತ. ಓಕೆ, ಈ ವೃತ್ತ ಇದೆ ಅಂದ್ರೆ ಏನು ಬರುತ್ತೆ ಹೇಳ್ರಿ? ತ್ರಿಜ್ಯ ಬರುತ್ತೆ. ಕ್ಲಿಯರಾ? ಹಾಗಿದ್ರೆ ಸಿಲಿಂಡರ್ನಲ್ಲಿ ತ್ರಿಜ್ಯ ಇರುತ್ತೆ, ನೆನ್ಪಿಟ್ಕೋಬೇಕು. ಸೊ ಇದು ಏನಾದರೂ ಒಂದು ಸೈಡ್ ಅಥವಾ ಎರಡು ಸೈಡ್ ಓಪನ್ ಆಗಿದ್ರೆ ಇದಕ್ಕೆ ನಾವು ಪಾರ್ಶ್ವ ಅಂತೀವಿ, ಕರ್ವ್ಡ್ surface area ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ surface area. ಇದೇನಾದರೂ ಟೋಟಲ್ ಆಗಿ ಕ್ಲೋಸ್ ಆಗಿದ್ರೆ, ಎರಡೂ ಬದಿ ಕ್ಲೋಸ್ ಆಗಿದ್ರೆ ಒಳಗಡೆ ಏನು ಕಾಣ್ತಾ ಇರಲ್ಲ ನಮಗೆ, ಹೊರಗಡೆ ಆಕೃತಿ ಕಂಪ್ಲೀಟ್ ಆಗಿ ಮುಚ್ಚಿದ್ರೆ ಅದಕ್ಕೆ ನಾವು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತೀವಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತೀವಿ, TSA.
ಕರ್ವ್ಡ್ ಅಂದರೆ ಓಪನ್ ಆಗಿರಬೇಕು, ಒಳಗಡೆ ಕಾಣಿಸ್ತಾ ಇರಬೇಕು ಸ್ಪೇಸಲ್ಲಿ. ಪೂರ್ಣ ಮೇಲ್ಮೈ ಅಂದರೆ ಹೊರಗಡೆಯಿಂದ ಯಾವುದೇ ರೀತಿಯಾದಂಥ ಒಳಗಿನ ಭಾಗ ಕಾಣಿಸ್ಬಾರ್ದು, ಅದಕ್ಕೆ ನಾವು ಪೂರ್ಣ ಮೇಲ್ಮೈ ಅಂತೀವಿ. ಸೊ ಈ ಒಂದು ವಸ್ತು ಎಷ್ಟು ಪ್ರಮಾಣದ ವಸ್ತುಗಳನ್ನು ಒಳಗೆ ಹಿಡಿಯುತ್ತೆ, ಎಷ್ಟು ಪ್ರಮಾಣದ ವಸ್ತುಗಳನ್ನು ಒಳಗೆ ಹಿಡಿಯುತ್ತೆ, ಅದಕ್ಕೆ ನಾವು ವ್ಯಾಲ್ಯೂಮ್ ಅಂತ ಕರಿತೀವಿ, ವ್ಯಾಲ್ಯೂಮ್ ಅಂತ ಕರಿತೀವಿ. ಕನ್ನಡದಲ್ಲಿ ಘನಫಲ ಅಂತೀವಿ, ಘನಫಲ ಅಂತೀವಿ. ಈ ಸಿಲಿಂಡರಲ್ಲಿ ಸೊ ವ್ಯಾಲ್ಯೂಮು ಬರುತ್ತೆ, ಪಾರ್ಶ್ವನೂ ಬರುತ್ತೆ, ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೂಡ ಬರುತ್ತೆ. ಸೊ ಅದೇ ರೀತಿ ಶಂಕು ಇದೆ, ಅದೇ ರೀತಿ ನೋಡ್ರಿ ಶಂಕು ಇದೆ. ಕ್ಲಿಯರ್? ಶಂಕು ನಮಗೆ ಕಾಣಿಸ್ತಾ ಇದೆ. ಸೊ ಈ ಶಂಕುವಿನಲ್ಲಿ ಎತ್ತರನೂ ಕೂಡ ಇದೆ. ಕ್ಲಿಯರಾಗಿ ಅಬ್ಸರ್ವ್ ಮಾಡ್ರಿ, ಎತ್ತರ ಇದೆ, ಇಲ್ಲಿ ಎತ್ತರ ಇದೆ. ಸೊ ಇಲ್ಲಿ ಇದು ಎತ್ತರ, ಇದು ತ್ರಿಜ್ಯ. ಕ್ಲಿಯರ್ ಅಲ್ವಾ? ಹಾಗಾದರೆ ಇಲ್ಲಿ ಪರ್ಪಲ್ ಕಲರಿನ ಕಾಣಿಸ್ತಾ ಇದೆಯಲ್ಲ, ಇದಕ್ಕೆ ನಾವು ಎತ್ತರ ಅಂತ ಕೂಡ ಕರಿತೀವಿ ಅಥವಾ ಓರೆ ಎತ್ತರ ಅಂತೀವಿ. ಇದು ನೇರವಾಗಿಲ್ಲ, ನೇರ ಎತ್ತರ ಇಲ್ಲಿದೆ, ಇಲ್ಲಿದೆ ಒಳಗಡೆ. ಸೊ ಹಾಗಿದ್ರೆ ಇದಕ್ಕೆ ಓರೆ ಎತ್ತರ ಅಂತೀವಿ. ಇದಕ್ಕೆ ನಾವು ಸ್ಲ್ಯಾಂಟ್ ಹೈಟ್ ಕೂಡ ಅಂತ ಕರಿತೀವಿ. ಎಲ್ಲಿಂದ ರಿಪ್ರೆಸೆಂಟ್ ಮಾಡ್ತೀವಿ. ಇದಕ್ಕೊಂದು ಸೂತ್ರ ಇದೆ ಓರೆ ಎತ್ತರ ಕಂಡುಹಿಡಲಿಕ್ಕೆ, L is equal to H square plus R square. So ಇಲ್ಲೂ ಕೂಡ ಆರ್ ಬಂತು. ಹೇಗೆ ಬಂತು ಆರು? ಇಲ್ಲಿದೆ ಅಲ್ವಾ ವೃತ್ತ, ವೃತ್ತದಲ್ಲಿ ಬಂದರೆ ತ್ರಿಜ್ಯ ಬರುತ್ತೆ. ಕ್ಲಿಯರಾ? ಸೊ ಹಾಗಿದ್ರೆ ಇದಕ್ಕೂ ಕೂಡ ಪಾರ್ಶ್ವ ಇರುತ್ತೆ, CSA, TSA and volume. ಪಾರ್ಶ್ವ, ಪೂರ್ಣ, ಘನಫಲ 3 3 3 ಇರುತ್ತೆ. ಸೊ ಅವುಗಳ ಸೂತ್ರಗಳನ್ನು ನಾನು ಈಸಿಯಾಗಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನು ನೆಕ್ಸ್ಟ್ ಗೋಳ. ಇದರಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇರೋದಿಲ್ಲ, ಪೂರ್ಣ ಇರುತ್ತೆ ಮತ್ತು ಘನ ಇರುತ್ತೆ, ಅಂದರೆ ಘನಫಲ ಇರುತ್ತೆ. ಕ್ಲಿಯರ್? ಪಾರ್ಶ್ವ ಇರೋದಿಲ್ಲ. ಯಾಕೆ ಪಾರ್ಶ್ವ ಇರೋದಿಲ್ಲ ಅಂದರೆ ಇದರ ಒಳಭಾಗ ನಮಗೆ ಕಾಣಿಸೋದಿಲ್ಲ. ಕಂಪ್ಲೀಟ್ ಆಗಿದ್ರೆ ಮಾತ್ರ ಗೋಳ ಅಂತೀವಿ. ಕಾಣಿಸ್ತಾ ಇದೆ ಅಂದ್ರೆ ಗೋಳ ಆಗಲ್ಲ. ಸೊ ಗೋಳ ಕಾಣಿಸ್ತಾ ಇದೆ ಅಂತಂದರೆ ಅದು ಗೋಳ ಆಗದೆ ಇರೋ ಕಾರಣಕ್ಕೆ ಅದಕ್ಕೆ ಪಾರ್ಶ್ವ ಇರಲ್ಲ. ಸೊ ಇನ್ನು ಅರ್ಧ ಗೋಳಕ್ಕೆ ಬಂದರೆ ಇದಕ್ಕೆ ಪಾರ್ಶ್ವ ಇರುತ್ತೆ, ಯಾಕಂದರೆ ಒಳಗಡೆ ಭಾಗ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ ಪಾರ್ಶ್ವ. ಸೊ ಅದನ್ನು ಮುಚ್ಚಿಬಿಟ್ರೆ ಕಂಪ್ಲೀಟ್ ಆದಂಥ ಆಕೃತಿ ಆದರೆ ಪೂರ್ಣ ಆಗುತ್ತೆ, ಮತ್ತು ವ್ಯಾಲ್ಯೂಮ್ ಅಂದರೆ ಘನಫಲ ಕೂಡ ಇರುತ್ತೆ. ಓಕೆನಾ? ಸೊ ಇನ್ನೊಂದು ಮೂರು ಉದಾಹರಣೆಗಳಿದ್ದಾವೆ, ಅವುಗಳನ್ನು ನೋಡೋಣ. ಚೌಕಘನ, ಕ್ಲಿಯರಾ? ಚೌಕಘನ. ಸೊ 4a square ಅನ್ನೋದು, 4a square ಅನ್ನೋದು ಪಾರ್ಶ್ವ, 6a square ಅನ್ನೋದು ಅಂದರೆ CSA, TSA, ಅದಾದಮೇಲೆ a cube, ಇದು ನಮ್ಮ ವ್ಯಾಲ್ಯೂಮ್. ಕ್ಲಿಯರ್? ಸೊ ಅದೇ ರೀತಿ ಆಯತಘನ ಇರುತ್ತೆ, ಇದಕ್ಕೂ ಕೂಡ ಸೊ ಘನಫಲದ ಸೂತ್ರ L into B into H ಅಂತ ಕರಿತೀವಿ. LB plus BH plus HL ಅಂತ ಕೂಡ ಕರಿತೀವಿ. ಇದು ಟೋಟಲ್, ಇದು ವ್ಯಾಲ್ಯೂ. ಕ್ಲಿಯರ್? ಸೊ ಶಂಕುವಿನ ಭಿನ್ನಕ ನೋಡ್ರಿ, ಈ ಒಂದು ಶಂಕುವನ್ನು ನಾನು ಈ ಭಾಗದಲ್ಲಿ ಕಟ್ ಮಾಡಿದ್ರೆ, ನನಗೆ ಈ ಆಕೃತಿ ಕಾಣುತ್ತೆ. ಇದಕ್ಕೆ ನಾವು ಶಂಕುವಿನ ಭಿನ್ನಕ ಅಂತೀವಿ. ಇದರಲ್ಲಿ ಎರಡೆರಡು ಡಿಫ್ರೆಂಟ್ ಆದಂತಹ ತ್ರಿಜ್ಯಗಳನ್ನು ಒಳಗೊಂಡಿರುವಂಥ ವೃತ್ತಗಳಿದ್ದಾವೆ. ಕ್ಲಿಯರಾ? ನೋಡ್ರಿ, ಇಲ್ಲೊಂದು ವೃತ್ತ ಇದೆ, ಈ ಒಂದು ವೃತ್ತ ಇದೆ. ಈ ವೃತ್ತ ದೊಡ್ಡದಾಗಿ ಕಾಣಿಸುತ್ತೆ, ಇದೊಂದು ವೃತ್ತ ಸಣ್ಣದಾಗಿ ಕಾಣಿಸುತ್ತೆ. ಹಾಗಿದ್ರೆ ಇದರ ತ್ರಿಜ್ಯ ದೊಡ್ಡದಾಗಿದ್ದರೆ ಇದರ ತ್ರಿಜ್ಯ ಸಣ್ಣದಾಗಿರುತ್ತೆ. ಎರಡೆರಡು ವಿರುದ್ಧವಾದಂತಹ ಅಥವಾ ಅದಲು ಬದಲಾಗಿರುವಂತಹ ಒಂದು ತ್ರಿಜ್ಯಗಳನ್ನು ನಾವು ಕಾಣಿಸ್ತೀವಿ, ವ್ಯಾಲ್ಯೂ ಮಾತ್ರ ಸೇಮ್ ಇರಲ್ಲ. ಸೊ ಈಗ ಡೈರೆಕ್ಟಾಗಿ ನಮ್ಮ ಸೂತ್ರಗಳಿಗೆ ಬರೋಣ, ವೆರಿ ಇಂಪಾರ್ಟೆಂಟ್. ಸರಿ, ಸೊ ಈಗ ಸೂತ್ರಗಳನ್ನು ನೋಡ್ರಿ. ಸೊ ಈ ರೀತಿ ಸಿಲಿಂಡರ್ದು ವಕ್ರ ಮೇಲ್ಮೈ, ಪೂರ್ಣ ಮೇಲ್ಮೈ, ಘನಫಲ, ಶಂಕು, ಕ್ಲಿಯರಾ? ಸೊ ಈ ರೀತಿ ಇದೆ, ಕ್ಲಿಯರ್ ಅಲ್ವಾ? ಸೊ ಇವಾಗ ನಾನು ನಮ್ಮ ಟ್ರಿಕ್ಕನ್ನು ಯೂಸ್ ಮಾಡಿ ಯಾವ ರೀತಿ ನೆನಪಿಟ್ಕೋಬೇಕು ಅನ್ನುವ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಕರೆಕ್ಟಾಗಿ ನೋಡ್ಕೊಳ್ರಿ. ಅದಾದಮೇಲೆ ನಾವು ಏನು ಮಾಡೋಣ, ಈ ಒಂದು ಸೂತ್ರಗಳನ್ನು ಬರೆಯೋಣ. ಸೊ ನಾನಿಲ್ಲಿ ಪ್ರಮುಖವಾಗಿ 4 ಆಕೃತಿಗಳ ಒಂದು ಏನು ಮಾಡ್ತೀನಿ ಅಂದರೆ ವಕ್ರ ಮೇಲ್ಮೈ, ಪೂರ್ಣ ಮೇಲ್ಮೈ ಮತ್ತು ಘನಫಲದ ಸೂತ್ರವನ್ನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಂತ ಒಂದು ಫಾರ್ಮುಲಾ ಇದೆ, ಟೈಪ್ ಸಾಂಗ್ ಪ್ಯಾಟರ್ನ್ ಇದ್ದಾಗಿದೆ, ಅದನ್ನು ನೆನ್ಪಿಟ್ರೆ ಈಸಿಯಾಗಿ ಬರಿಬೋದು. 2 2 square square cube cube square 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 2 3 2 by 3 4 4 by 3 1 by 3 H H H L L H R plus R ಅಂತ ಬ್ರಾಕೆಟ್ ಹಾಕಬೇಕು. ಸೊ ಇದೊಂದು ನೆನಪಿಟ್ರೆ ತುಂಬ ಈಸಿಯಾಗಿ ನಾವು ಒಂದು ಏನಂದರೆ ಈ ಫಾರ್ಮುಲಾವನ್ನು ನೆನ್ಪಿಟ್ಕೊಳ್ಬೋದು. ತುಂಬ ತುಂಬ ಈಸಿಯಾಗಿ ಫಾರ್ಮುಲಾ ನೆನ್ಪಿಟ್ಕೊಳ್ಬೋದು. ಓಕೆನಾ? ತುಂಬ ಈಸಿ ಆಗುತ್ತೆ, ಕ್ಲಿಯರಾಗಿ ನೆನ್ಪಿಡ್ರಿ. ಸೊ ಇದು ನಿಮಗೆ ಮೊದಲನೇ ಬಾರಿ ಟಫ್ ಅಂತ ಅನಿಸುತ್ತೆ, ಬಟ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದಾಗೆ ಇದ್ದೇ ಈಸಿ ಆಗುತ್ತೆ. ಎಲ್ಲ ಮಕ್ಕಳಿಗೂ ಕೂಡ ನೀವು ಪಾಠವನ್ನು ಕೂಡ ಇದರಿಂದ ಮಾಡ್ಬೋದು, ಶಿಕ್ಷಕರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಸಮಯವನ್ನು ಇದು ಉಳಿಸುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಬರೆಯೋಣ. ಇಲ್ಲಿ ಒಂದು ಟೇಬಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ನಮ್ಮ ಸೂತ್ರಕ್ಕೆ ಸಹಾಯ ಆಗುವಂಥ ಒಂದು ಲೈನ್ ಇದೆ. ಆ ಲೈನನ್ನು ನೆನ್ಪಿಟ್ರೆ ಈ ಸೂತ್ರಗಳನ್ನು ಈಸಿಯಾಗಿ ಬರ್ಕೋಬೋದು. ಅದಕ್ಕಿಂತ ಪೂರ್ವದಲ್ಲಿ ನೀವು ಮೊದಲಿಗೆ ಏನು ಮಾಡಬೇಕಂದ್ರೆ ಇದರಲ್ಲಿ ಇರುವಂತಹ ಎಲ್ಲ ಬಾಕ್ಸ್ಗಳಲ್ಲಿ ಪೈ ಆರ್ ಅಂತ ಟೈಪ್ ಮಾಡಬೇಕು. ಓಕೆನಾ? ಪೈ ಆರ್ ಅಂತ ಬರ್ಕೊಳ್ಳೋಣ. Pi R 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 pi R. Okay, ನೆನಪಿಟ್ಕೊಳ್ರಿ, ಈ ಗೋಳಕ್ಕೆ ಯಾವುದೇ ರೀತಿಯಾದಂಥ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇರೋದಿಲ್ಲ. ಸೊ ಇದೊಂದು ಬ್ಲ್ಯಾಂಕ್ ಆಗುತ್ತೆ. ಅದಾದಮೇಲೆ pi R pi R pi R pi R pi R. So ಈ ರೀತಿಯಾದಂಥ ಎಲ್ಲ ಒಂದು ಬಾಕ್ಸ್ಗಳಲ್ಲೂ ಕೂಡ 12 ಬಾಕ್ಸ್ಗಳಾಗುತ್ತೆ ಟೋಟಲ್. ಅದರಲ್ಲಿ 11 ಬಾಕ್ಸ್ಗಳಲ್ಲಿ ಪೈ ಆರ್ ಅಂತ ಬರ್ಕೋಬೇಕು. ಈಗ ನಮ್ಮ ಟ್ರಿಕ್ಕನ್ನು ಯೂಸ್ ಮಾಡ್ತಾ ಹೋಗೋಣ. ಕ್ಲಿಯರಾಗಿ ನೋಡ್ರಿ, ಈಸಿಯಾಗಿ ಬರೀತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ರಿ. ಫಸ್ಟ್ಗೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದಿಂದ ಸ್ಟಾರ್ಟ್ ಮಾಡ್ತೀನಿ. 2 2. ಓಕೆ, ಅದಾದಮೇಲೆ ಸ್ಕ್ವೇರ್ ಸ್ಕ್ವೇರ್, ಕರೆಕ್ಟ್ ಅಲ್ವಾ? ಅದಾದಮೇಲೆ ಏನಿದೆ? ಕ್ಯೂಬ್ ಕ್ಯೂಬ್, ನೋಡ್ರಿ ಕ್ಯೂಬ್ ಕ್ಯೂಬ್. ನೆಕ್ಸ್ಟ್ ಏನಿದೆ? ಸ್ಕ್ವೇರ್ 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 ಅಂತ ಇದೆ, ಅಂದರೆ ಸ್ಕ್ವೇರ್ ಸ್ಕ್ವೇರ್ ಸ್ಕ್ವೇರ್. ಕ್ಲಿಯರ್, ಅರ್ಥ ಆಯ್ತಾ? ಸೊ ನೋಡ್ರಿ, 2 2 square square cube cube square square square, 2 2 square square cube cube square square square, complete. ಇವಾಗ ಸೊ ಇಲ್ಲಿಗೆ ನಿಲ್ಲಿಸಿದ್ದೀವಿ, ಅರ್ಧ ಗೋಳದ ಒಂದು ಏನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ನಿಲ್ಲಿಸಿದ್ದೀವಿ. Next 2 3 2 by 3, ಕ್ಲಿಯರಾ? 2 3 2 by 3. Next 4 4 by 3, ಓಕೆನಾ? ನೆಕ್ಸ್ಟ್ 1 by 3. ನೋಡ್ರಿ ಏನು ಬರ್ತಿದ್ದೀನಿ, 2 3 2 by 3 4 4 by 3 1 by 3 ಅಂತ ಬರ್ಕೊಂಡಿದ್ದೀನಿ. ಕ್ಲಿಯರ್ ಅಲ್ವಾ? ಇವಾಗ ಉಳಿದಿರೋದು H H H L L H R plus R ಅಂತ ಇದೆ. ಎಚ್ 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 ಎಲ್ಲಿ ಬರ್ಕೋಬೇಕಂದ್ರೆ ಇಲ್ಲಿ ಎಚ್ ಎಚ್ ಎಚ್, ಅದಾದಮೇಲೆ ಎಲ್, ಎರಡನೇ ಸಾಲಲ್ಲಿ ಎಲ್ ಎಲ್ ಎಚ್. ಕ್ಲಿಯರಾ? ಈಗ ಉಳಿದಿರೋದು ಆರ್ ಪ್ಲಸ್ ಆರ್, ಈಗ ಉಳಿದಿರೋದು ಆರ್ ಪ್ಲಸ್ ಆರ್. ಇದನ್ನು ನಾನು ಹೇಗೆ ಬರ್ಕೊತೀನಿ ಅಂದರೆ ಪ್ಲಸ್ ಆರ್ ಅಂತ ಬ್ರಾಕೆಟ್ ಹಾಕ್ರಿ, ಇವೆರಡಕ್ಕೂ ಪ್ಲಸ್ ಆರ್ ಅಂತ ಬ್ರಾಕೆಟ್ ಹಾಕ್ರಿ. ಸೊ ಇವಾಗ ನಮ್ಮ ಸಿಂಪಲ್ ಆಗಿರುವಂಥ 12 ಫಾರ್ಮುಲಾಗಳನ್ನು ಒಳಗೊಂಡಿರುವಂಥ ಈಸಿ ಆದಂಥ ಟೇಬಲನ್ನು ಒಂದು ನಿಮಿಷದಲ್ಲೇ ಬರೀಬಹುದು. ಕ್ಲಿಯರ್ ಅಲ್ವಾ? ಸೊ ಫಸ್ಟ್ ಏನು ಮಾಡಿದ್ದೀನಿ ನೋಡ್ರಿ, ನಾನು ಹೇಳ್ಬಿಡ್ತೀನಿ ಅದನ್ನು, ಈ ಲೈನನ್ನು ಹೇಳ್ಬಿಡ್ತೀನಿ, ಟೋಟಲ್ ಆಗಿ ಈ ಲೈನನ್ನು ಹೇಳ್ತೀನಿ. ಕ್ಲಿಯರ್ ಆಗಿ ನೋಡ್ರಿ, 2 2 square square cube cube square square square, ಅದಾದಮೇಲೆ 2 3 2 by 3 4 4 by 3, ಕ್ಲಿಯರಾ? 1 by 3, ಅದಾದಮೇಲೆ ಎಚ್ ಎಚ್ ಎಚ್, ಅದಾದಮೇಲೆ ಎಲ್, ಇಲ್ಲಿ ಎಲ್ಲಿದೆ ಎಲ್ ಎಚ್, ಓಕೆ, ಅದಾದಮೇಲೆ ಪ್ಲಸ್ ಆರ್ ಬ್ರಾಕೆಟ್ ಹಾಕ್ತೀವಿ, ಕರೆಕ್ಟ್ ಅಲ್ವಾ? ಅದಾದಮೇಲೆ ಪ್ಲಸ್ ಆರ್ ಬ್ರಾಕೆಟ್ ಹಾಕ್ತೀವಿ. ನೋಡ್ರಿ ಈಸಿಯಾಗಿ ಬರಿಬೋದು. ಸುಮ್ಮನೆ ಹಂಗೆ ರಫಲ್ಲಿ ತೋರಿಸ್ಬಿಡ್ತೀನಿ. ಎಲ್ಲ ಕಡೆ ಪೈ ಆರ್ ಬರೀತೀರಿ, pi r pi r pi r. ಒಂದು ಕಡೆ ಬರಿಬಾರ್ದು, ಯಾವುದಕ್ಕೆ? ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇರೋದಿಲ್ಲ. Pi r pi r pi r pi r pi r. Clear? ಈಗ ಬರಿತಾ ಹೋಗೋಣ. 2 2 square square cube cube square square square. Okay, ಇಲ್ಲಿಗೆ ನಿಲ್ಸಿದೀವಿ. 2 3 2 by 3 4 4 by 3 1 by 3 H H H L L H, ಇಲ್ಲಿ ಪ್ಲಸ್ ಆರ್, ಇಲ್ಲಿ ಪ್ಲಸ್ ಆರ್. ನೋಡ್ರಿ, ಸೊ ಸಿಂಪಲ್ ಆಗಿ, ಸಿಂಪಲ್ ಒಂದೇ ಒಂದು ನಿಮಿಷದಲ್ಲಿ ನಾವು ಈಸಿಯಾಗಿ formulas ಗಳನ್ನು ಸಾಲ್ವ್ ಮಾಡಬಹುದು.
ಅರ್ಥ ಆಯ್ತಲ್ವಾ ಕ್ಲಿಯರಾಗಿ? ಸೊ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಈಗ ಏನು SSLC ವಿದ್ಯಾರ್ಥಿಗಳಿದ್ದಾರೆ ಅವರಿಗೂ ಕೂಡ ಈ ಒಂದು formulas ಗಳು ತುಂಬಾ ಹೆಲ್ಪ್ ಆಗುತ್ತೆ. ಅವರ ಒಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಸುಮಾರು 7ರಿಂದ 8 ಅಂಕಗಳನ್ನು ಗಳಿಸಿಕೊಳ್ಳಲಿಕ್ಕೆ ಈ ಒಂದು ಟೇಬಲ್ ಸಹಾಯ ಆಗುತ್ತೆ. ನಿಮಗೆ ಯಾರಾದರೂ SSLC ವಿದ್ಯಾರ್ಥಿಗಳು ಗೊತ್ತಿದ್ದರೆ ಅವರಿಗೆ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತಾ, ನಮ್ಮ ವಿಡಿಯೋವನ್ನು ನೋಡಿದಂತಹ ಎಲ್ಲರಿಗೂ, ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಿಮ್ಮ ಒಂದು ಭವಿಷ್ಯ ಉಜ್ವಲವಾಗಿರಲಿ ಅಂತ ಕೇಳ್ತಾ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೊಮ್ಮೆ ಸಿಗ್ತೀವಿ. ಏನಾದರೂ ಸಂದೇಹಗಳಿದ್ದಲ್ಲಿ ಅಥವಾ ಸಲಹೆಗಳನ್ನು ನೀಡೋದಕ್ಕೆ ಇಷ್ಟಪಡ್ತಾ ಇದ್ದರೆ ಕಮೆಂಟ್ ಮೂಲಕ ಅದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡಿದ ನಿಮಗೆ ತುಂಬ ತುಂಬ ಧನ್ಯವಾದಗಳು. Thank you.